ಎಲ್ರಿಗೂ ನಮಸ್ಕಾರ ಮತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಮಣ ಪ್ರಾಕೃತಿಕ ಸಂಬಂಧ, ಆಧ್ಯಾತ್ಮದ ಹಿನ್ನೆಲೆ ಮತ್ತು ವೈಜ್ಞಾನಿಕ ಪರಿಕಲ್ಪನೆಯ ಹಬ್ಬ. ಸುಸಂಸ್ಕೃತ ಮನುಕುಲದ ಹಂಬಲ ಈ ಹಬ್ಬದಾಗ ಕಾಣ್ತೀವಿ. ದೇಶದ ಎಲ್ಲ ಕಡೆ ವಿವಿಧ ಹೆಸರುಗಳಿಂದ ಕರೆಯಲ್ಪಡುವ, ಆಚರಿಸಲ್ಪಡುವ ಸಂಕ್ರಾಂತಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಮೂರು ದಿನ ಆಚರಣೆ ಮಾಡ್ತಾರೆ. ಮೊದಲನೇ ದಿನ ಭೋಗಿ, ಎರಡನೇ ದಿನ ಸಂಕ್ರಮಣ, ಮೂರನೇ ದಿನ ಕರಿ ಅಂಥೇಳಿ. ರೈತರು ಹಬ್ಬನ ಪ್ರಕೃತಿ ಮಾತೆಯ ಜೊತೆಗೆ ಭೂಮಿ ತಾಯಿಯ ಮಡಿಲೊಳಗೆ ಆಡ್ತಾ ಆಚರಿಸಿದ್ರೆ, ಕೆಟ್ಟು ಪಟ್ಟಣ ಸೇರಿದ ಜನ ತಮ್ಮದೇ ಆದ ರೀತಿಯೊಳಗೆ ಆಚರಿಸ್ಬೇಕಾಗ್ತದೆ. ಭೋಗಿ ದಿನ ಸಣ್ಣ ಮಕ್ಕಳಿಗೆ ಮನ್ಯಾಗ ಹಣ್ಣು ಎರೆಯೋದು ಅಂತ ಮಾಡ್ತಾರೆ. ಮನ್ಯಾಗಿನ ಸಣ್ಣ ಮಕ್ಕಳಿಗೆ ಶ್ರೇಯೋಭಿವೃದ್ಧಿ ಆಗಲಿ, ಅವ್ರ ಬದುಕಿನಾಗ ಸುಖ ಶಾಂತಿ ನೆಮ್ಮದಿಗಳು ತುಂಬಿ ತುಳ್ಕಾಡಲಿ, ಕೆಟ್ಟ ಶಕ್ತಿ ಏನಾರ ಅವ್ರ ಮ್ಯಾಲೆ ಕಣ್ಣು ಹಾಕಿದ್ರೆ ಅದು ಬಿಟ್ಟು ಹೋಗಲಿ ಅನ್ನೋ ನಂಬಿಕೆಯಿಂದ ಹಬ್ಬ ಥಂಡಿ ಭಾಳ ಇರ್ತದ ಅನ್ನೋ ಕಾರಣಕ್ಕೆ ಅವ್ರಿಗೆ ಮನ್ಯಾಗ ಬೆಚ್ಚಗೆ ಕೂಡಿಸಿ ಒಂದಿಷ್ಟು ಉಪಯುಕ್ತವಾದಂಥ ಹಣ್ಣುಗಳನ್ನು ಚುರುಮುರಿ ಒಳಗೆ ಹಾಕಿ ಸೇರು ತಗೊಂಡು ಅವ್ರ ತಲೆ ಮೇಲೆ ಸುರಿದು ಆಚರಿಸುವ ವೈಜ್ಞಾನಿಕ ಹಿನ್ನೆಲೆ ಉಳ್ಳ ಹಬ್ಬ ಮೊದಲನೇ ದಿನ ಭೋಗಿ. ಅವತ್ತಿನ ದಿನ ಫಲ ಎರೆಯೋದು ಅಥವಾ ಹಣ್ಣು ಎರೆಯೋದು ಅಂಥೇಳಿ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ದಿನ ಮಾಡ್ತಾರೆ. ಅವರವರ ಊರಿನ ಆಚರಣೆ ಅವರವರಿಗೆ ಬಿಟ್ಟಿದ್ದು. ಆಚರಣೆ ಹೇಗೆ ಇರಲಿ, ಅದರ ಮುಖ್ಯವಾದ ಉದ್ದೇಶ ಸಂಭ್ರಮ, ಸಡಗರ ಪಡೋದು, ಎಲ್ಲರೂ ಖುಷಿಯಿಂದ ಒಂದಾಗಿ ಪಾಲ್ಗೊಳ್ಳೋದು. ಅದು ಮುಖ್ಯ ಕಾರಣ, ಆಚರಣೆ ನೆಪ ಮಾತ್ರ. ನಮ್ಮ ಸಂಕ್ರಾಂತಿ ಹಬ್ಬನ ಪಂಜಾಬ್ನಾಗ ಲೋಹರಿ ಅಂತಾರೆ, ವೆಸ್ಟ್ ಬೆಂಗಾಲ್ನ ಮತ್ತು ಆಸಾಮ್ಗಳೊಳಗೆ ಬಿಹು ಅಂತ ಕರೀತಾರೆ, ಗುಜರಾತ್ ಮತ್ತು ರಾಜಸ್ಥಾನದಾಗ ಗಾಳಿಪಟ ಹಾರಿಸೋ ಹಬ್ಬ ಆಗಿ ಆಚರಣೆ ಮಾಡ್ತಾರೆ. ಆಂಧ್ರದಾಗ ಶ್ರೀರಾಮ ರಾವಣನನ್ನು ಕೊಂದು ಸೀತೆಯನ್ನು ಮತ್ತೆ ಸ್ವೀಕರಿಸಿ ಕರೆತಂದ ದಿನ ಇವತ್ತು ಅಂಥೇಳಿ ಮನೆ ಮುಂದೆ ಬೆಂಕಿ ಹಾಕಿ ರಾವಣನ ದಹನ ಮಾಡ್ತಾರೆ. ಕರ್ನಾಟಕ, ಬಿಹಾರ್, ಆಂಧ್ರ ಮೊದಲಾದ ಕಡೆ ಮಕರ ಸಂಕ್ರಮಣ ಅಂಥೇಳಿ ಆಚರಿಸ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ಸಂಕ್ರಾಂತಿ ಅಂತಂದ್ರೆ ಸಂಕ್ರಾಂತಿ ದಿನ ಹೊತ್ತು ಮುಣಗಿಂದ ಚಂದ ಅಲಂಕಾರ ಮಾಡಿಕೊಂಡು ಕೈಯಾಗ ಎಳ್ಳು ಬೆಲ್ಲ ಹಿಡ್ಕೊಂಡು ಓಣ್ಯಾಗಿನ ಮನೆಗೆಲ್ಲ ತಿರುಗಾಡಿ ಎಳ್ಳು ಬೆಲ್ಲ ಹಂಚಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ್ರಿ ಅಂಥೇಳಿ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ಬರ್ತಿದ್ವಿ. ಈಗ ಆ ದಿನಗಳೆಲ್ಲ ಬರೀ ನೆನಪು ಮಾಡ್ಕೊಳಿಕ್ಕೆ ಮಾತ್ರ ಉಳ್ದಾವ. ನಮ್ಮ ಪುಣ್ಯ, ನಮ್ಮ ಪಾಲಿಗೆ ಆ ನೆನಪುಗಳು ಆದರೂ ಅದಾವ, ನಮ್ಮ ಮಕ್ಕಳಿಗೆ ಅವು ಯಾವೂ ಇಲ್ಲ.
ನನ್ನ ಮಗಳಿಗೆ ಹಣ್ಣೆರೆಸ್ಕೊಂಡಿದ್ದ ನೆನಪುಗಳಾದರೂ ಆಕೆಯ ಬಾಲ್ಯದ ನೆನಪುಗಳು ಹಸಿರಾಗಿರಲಿ ಅನ್ನೋ ಆಸೆಯಿಂದ ನನ್ನಮ್ಮ ಪುಟಾಣಿ ಗೌರಿಗೆ ಮನ್ಯಾಗ ಇದ್ದಿದ್ದ ಸಾಮಾನುಗಳಿಂದ ಶೃಂಗಾರ ಮಾಡಿ ಆಕೆಗೆ ಮನಸೊಲಿಸಿ ಕೂಡಿಸಿ ಆರತಿ ಮಾಡಿ ಹಣ್ಣೆರೆದು ಸಂಭ್ರಮ ನೋಡಿದ್ರು. ಎಳ್ಳು ಬೆಲ್ಲ ಹಂಚು ಹಬ್ಬದಾಗ ಆರೋಗ್ಯ ವೃದ್ಧಿ ಮಾಡುವ ಎಷ್ಟು ವೈಜ್ಞಾನಿಕ ಕಾರಣ ಐತಿ ನೋಡ್ರಿ. ಅಷ್ಟೇ ಅಲ್ಲದೆ ಇದು ರೈತರಿಗೆ ಜಾನುವಾರುಗಳ ಹಬ್ಬ ಅಂತನೂ ಅನ್ನಿಸ್ತದ. ಎತ್ತುಗಳಿಗೆ ಸ್ನಾನ ಮಾಡಿಸಿ, ಅವಕ್ಕೆ ಹೊಸ ಬಟ್ಟೆ ಹೊದಿಸಿ, ಕೊಳ್ಳಿಗೆ ಗಂಟಿ ಹೂವು ಹಾರ ಹಾಕಿ ಅವುಗಳಿಗೆ ಕೃತಜ್ಞತೆ ಸಲ್ಲಿಸೋ ಹಬ್ಬ. ಈ ಹಬ್ಬದ ಕಾನ್ಸೆಪ್ಟ್ ಎಷ್ಟು ಚಂದದಲ್ಲ, ಎಲ್ಲರಿಗೂ ಒಂದು thank you ಹೇಳಲಿಕ್ಕೆ ಹಬ್ಬ ಬರ್ತದೇನೋ ಅಂತ ನನಗನ್ನಿಸ್ತದೆ. ಆದ್ರೆ ಇತ್ತೀಚಿನ ದಿನಗಳೊಳಗೆ ನಾವು ಹಬ್ಬದ ಮೂಲ ಉದ್ದೇಶಗಳನ್ನು ಬಿಟ್ಟು ಮೂಢರಾಗಿ ಆಚರಣೆ ಮಾಡ್ಲಿಕ್ಕತ್ತೀವೇನೋ ಅನ್ನೋ ಕೊರಗು ಕಾಡ್ತದೆ. ಮೌಢ್ಯತ್ವವನ್ನು ಮೀರಿ ಮೌಲ್ಯವನ್ನು ಉಳಿಸುವ ಜವಾಬ್ದಾರಿಯನ್ನು ಹೊತ್ತುಕೊಳ್ಳೋದು ನಮಗೆ ಬಿಟ್ಟಿದ್ದು. ಹಬ್ಬದ ವೈಜ್ಞಾನಿಕ ಹಿನ್ನೆಲೆಯನ್ನು ಅರಿತು ಮೌಲ್ಯಗಳನ್ನು ಉಳಿಸುವ ಪ್ರಯತ್ನವನ್ನು ಯುವಜನತೆ ಮಾಡಬೇಕು. ನಾವು ನಮ್ಮ ಮನೆಯೊಳಗೆ ಸಂಕ್ರಾಂತಿ ಆಚರಣೆ ಹಿಂದಿನಿಂದ ಹೆಂಗೆ ಮಾಡ್ಕೊಂತ ಬಂದಾರ ಹಂಗೆ ನಮ್ಮ ಮನ್ಸಿಗೆ ತಿಳಿದಂಗೆ ಮಾಡಿದ್ವಿ. ಹಬ್ಬ ಆಚರಣೆ ಮಾಡೋದು ಹೆಂಗೆ ಅನ್ನೋದು ಮುಖ್ಯ ಅಲ್ಲ, ಹಬ್ಬದ ಹಿಂದಿನ ಉದ್ದೇಶ ಏನು ಅನ್ನೋದು ಮುಖ್ಯ. ಅದರಿಂದ ಎಲ್ಲರೂ ಖುಷಿಯಿಂದ ಮನೆಯೊಳಗೆ ಸಂಭ್ರಮದ ವಾತಾವರಣ ನಿರ್ಮಾಣ ಮಾಡೋದು ಮುಖ್ಯ. ಮನಸ್ಸುಗಳು ಉಲ್ಲಾಸದಿಂದ ನಗೆಯ ಕಡಲಿನೊಳಗೆ ತೇಲುವುದು ಮುಖ್ಯ. ಖುಷಿ ಆಕಾಶದೊಳಗೆ ಹಾರಾಡೋದು ಮುಖ್ಯ. ಸಂಕ್ರಮಣ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಶೀತ್ನಿ, ಸುಲಗಾಯಿ, ಬಾರಿಕಾಯಿ, ಪೇರುಕಾಯಿ, ಕಬ್ಬ, ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ, ಕಡುಬ ಇಲ್ಲ ಅಂತಂದ್ರೆ ಅದು ಸಂಕ್ರಮಣನೇ ಅಲ್ಲ ಅಂತ ಅನ್ನಿಸ್ತದೆ. ಹೊಲಕ್ಕೆ ಹೋಗಿ ಶೀತ್ನಿ ಸುಲಗಾಯಿ ತಂದು ಮನ್ಯಾಗ ಕುಂತು ಹೊಲ್ದಾನ್ ಸುದ್ದಿ ಎಲ್ಲ ಮಾತಾಡ್ಕೊತ ಸುಗ್ಗಿ ರಾಶಿ ಏನೇನಾಯಿತು ಅಂತ ತಿಳ್ಕೊತ ಹಬ್ಬದ ಸಂಭ್ರಮ ಹೆಚ್ಚಿಸ್ಕೊಳ್ತಾರ ನಮ್ಮ ಕಡೆ ಮಂದಿ. ಇನ್ನು ಹಬ್ಬ ಅಂತಂದರೆ ಆ್ಯಸ್ ಯೂಶ್ವಲ್ ನಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ಹೆಣ್ಣಿನ ಮನದಾಳದ ಬಣ್ಣಗಳ ಭಾವನೆ ಅಂಗಳದೊಳಗೆ ಬಣ್ಣದ ರೂಪ ತಳೆದು ಹಿಡಿತದ. ಅಲ್ಲಿ ಮನೆ ಮನಗಳನ್ನು ಬೆಳಗುವ ಕೆಲಸ ಆಗ್ತದ. ಬಣ್ಣದ ಭಾವನೆಗಳು ಆಕಸ ಆಗಸದತ್ತ ಮುಖ ಮಾಡಿ ಹಾರಾಡ್ತಿರ್ತಾವ. ಹೆಂಗಳೆಯ ಕಂಗಳಲ್ಲಿ ಆ ಚೆಲುವು ನಾವು ಕಾಣ್ಲಿಕ್ಕೆ ಸಿಗ್ತದ. ಎಲ್ಲ ಹೆಣ್ಮಕ್ಳು ಹಬ್ಬಕ್ಕೆ ತಮ್ಮ ಚಾಕಚಕ್ಯತೆಗೆ ಅನುಸಾರವಾಗಿ ತಮ್ಮ ಕುಶಲತೆಯನ್ನು ತೋರಿಸ್ತಾರೆ. ತಮ್ಮ ಬಣ್ಣಗಳ ಭಾವನೆಗಳನ್ನು ಅಂಗಳದೊಳಗೆ ರಂಗೋಲಿ ರೂಪದೊಳಗೆ ಇಳಿಸ್ತಾರೆ. ಅದನ್ನು ನೋಡಿದಾಗ ಸಿಗುವ ಆನಂದನೇ ಹಬ್ಬ. ಹಬ್ಬ ಅಂತಂದ್ರೆ ಮತ್ತೇನೂ ಅಲ್ಲ.
ಇನ್ನು ನನ್ನ ಮನೆಯವರು ನನ್ನ ತಮ್ಮ ಸೇರಿ ಆಕಾಶ ದೀಪ ಬಿಡಬೇಕು ಅಂಥೇಳಿ, ಆಕಾಶ ದೀಪ ನಾವೇನು ಸ್ಕೈ ಲ್ಯಾಂಟರ್ನ್ ಅಂತ ಕರಿತೀವಿ ಅದನ್ನು, ಅವಾಗ ಹಿಂದಕ್ಕೆಲ್ಲ ಮನ್ಯಾಗೆ ಮಾಡ್ತಿದ್ರಂತ ನಮ್ಮ ಅಪ್ಪಾಜಿ, ಅದು ಮನ್ಯಾಗೆ ಮಾಡಿ ಹಾರಿಸ್ತಿದ್ರಂತ. ನಮಗೆ ಮಾಡುವಷ್ಟು ಚಾಕಚಕ್ಯತೆ ಆಗಲಿ ತಾಳ್ಮೆ ಆಗಲಿ ಇಲ್ಲ. ಕೆಲ ಹೀಗೆ ಹಬ್ಬ ಹುಣ್ಣಿಮೆ ದಿನ ಆದರೂ ಅಟ್ಲೀಸ್ಟ್ ನಾವು ನಮ್ಮನ್ನು ಇಂಥ ಚಟುವಟಿಕೆಗಳೊಳಗೆ ತೊಡಗಿಸ್ಕೊಳ್ಳೋದ್ರಿಂದ ನಮ್ಮೊಳಗಿನ ಆ ಮುಗ್ಧ ಮಗು ಯಾವತ್ತೂ ಚಟುವಟಿಕೆಯಿಂದ ಚಲನಶೀಲವಾಗಿರ್ತದೆ. ನಮ್ಮೊಳಗಿನ ಆ ಮಗು ನಮ್ಮನ್ನು ಸದಾ ಕ್ರಿಯಾಶೀಲರನ್ನಾಗಿಸ್ತದ, ಖುಷಿಯಿಂದ ಇರಿಸ್ತದೆ. ಅದನ್ನು ಸದಾ ಕಾಪಾಡ್ಕೊಂಡು ಹೋಗೋಣ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.